ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಫ್ ಬ್ಲೆಸ್ಸಿಂಗ್, ಯಾವ ರೀತಿಯಲ್ಲಿ ಆಶೀರ್ವಾದವನ್ನು ಅಭಿವೃದ್ಧಿಯನ್ನು ಜನರು ತಪ್ಪಾಗಿ ತಿಳ್ಕೊಂತಾರೆ ಅಂತ ನಾವು ಕಲಿತಾ ಇದ್ದೀವಿ. ಅದರಲ್ಲಿ ಮೊದಲು ಶಾರೀರಿಕ ತಾಳ್ಮೆ, ಕಷ್ಟ ಬಂದಾಗ, ನಷ್ಟ ಬಂದಾಗ, ನೋವು ಬಂದಾಗ ಒಂದು ತಾಳ್ಮೆ ಉಂಟಾಗುತ್ತೆ ನೋಡಿ, ಅದು ಶಾರೀರಿಕ ತಾಳ್ಮೆ. ಆದರೆ ನಮ್ಮ ಒಳಗಿನ ಮನುಷ್ಯದಲ್ಲಿ ನಮ್ಮ ತಾಳ್ಮೆ ಇರಬೇಕು. ನಾವು ಮೇಲ್ ಆಶೀರ್ವದಿಸಲ್ಪಡುವಾಗ, ಮೇಲ್ ಹೋಗುವಾಗ್ಲೂ ಸಹ ನಾವು ಅಹಂಕಾರಿಯಾಗಿರದೆ ತಾಳ್ಮೆಯಿಂದ ಇರ್ಬೇಕು, ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ಮತ್ತೆ ಅನೇಕರು ಏನ್ ಅನ್ಕೊಂತಾರೆ ಅಂದ್ರೆ, ದೇವರು ಬಡತನವನ್ನು ಕಳಿಸ್ತಾರೆ, ದೇವರು ರೋಗವನ್ನು ಕಳಿಸ್ತಾರೆ, ಈ ರೋಗವನ್ನು ಬಡತನ ಮುಖಾಂತರವಾಗಿ ದೇವರು ನಮ್ಗೆ ತಾಳ್ಮೆಯಲ್ಲಿ ಕಳಿಸ್ಕೊಡ್ತಾರೆ ಅಂತೆಲ್ಲ ನಮ್ಮನ್ನು ಶೋಧಿಸ್ತಾರೆ ಅಂತೆಲ್ಲ ನಾವು ಕೆಲವೊಬ್ರು ತಿಳ್ಕೊಂತಾರೆ. ಅದು ತಪ್ಪು, ದೇವ್ರ ಅಂತರ ಮಾಡಲ್ಲ. ಯಾಕೋಬ 1ನೇ ಅಧ್ಯಾಯ 13ನೇ ವಚನದಲ್ಲಿ ನೋಡ್ತೀವಿ, ದೇವರು ಕೆಟ್ಟದಿಂದ ಯಾರನ್ನು ಶೋಧಿಸಲ್ಲ, ಮತ್ತೆ ದೇವರು ಶೋಧಿಸೋದೇ ಇಲ್ಲ ಅಂತ ವಾಕ್ಯ. ಮತ್ತೆ ಯಾಕೋಬ 1:17 ಹೇಳುತ್ತೆ, ಎಲ್ಲ ಒಳ್ಳೆಯ ದಾನಗಳು ಪರಿಪೂರ್ಣವಾದ ವರವು ದೇವರಿಂದ ಉಂಟಾಗುತ್ತೆ ಅಂತ. ಮತ್ತೆ ದೇವರು ಕೊಡೋದೆಲ್ಲ ಒಳ್ಳೇದೇ, ಅದು ಪರಿಪೂರ್ಣವಾದದೆ. ನಾವು ನಮ್ಮ ಮಕ್ಕಳು ಕೊಡುವಾಗ ನಾವು ಒಳ್ಳೇದನ್ನೇ ಒಂದು ಬಟ್ಟೆ ತಗೊಳಕ್ ಹೋಗುವಾಗ ಒಳ್ಳೆ ಬಟ್ಟೆನೇ ಕೊಡಿಸ್ತೀವಿ, ಮತ್ತೆ ಅವ್ರಿಗೆ ಫಿಟ್ಟಿಂಗ್ ಆಗಿ ಪರ್ಫೆಕ್ಟ್ ಆಗಿರೋದೆ, ಕಲರ್ಗೆ ಆ ಕಲರು ಮತ್ತೆ ಮ್ಯಾಚಿಂಗು ಅದೆಲ್ಲ ಪರ್ಫೆಕ್ಟ್ ಆಗಿರೋದನ್ನೇ ನಾವು ಕೊಡ್ತೀವಿ. ಮತ್ತೆ ಕೆಟ್ಟ ಜನರಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೆ ದಾನಗಳನ್ನು ಕೊಡುವಾಗ ಪರಲೋಕದ ತಂದೆ ಇನ್ನೆಷ್ಟೋ ಹೆಚ್ಚಾಗಿ ಒಳ್ಳೆ ಕಾರ್ಯಗಳನ್ನು ಕೊಡ್ತಾರೆ ಅಂತ ವಾಕ್ಯ. ಸೊ ಅದರಿಂದ ದೇವರು ಕೆಟ್ಟದನ್ನು ಕೊಡ್ತಾರೆ, ಕೆಟ್ಟದಿಂದ ಪರೀಕ್ಷೆ ಮಾಡ್ತಾರೆ ಇಲ್ಲ ಇಲ್ಲ. ರೋಮಪುರದ ಪತ್ರಿಕೆ 8:32, ಮಗನನ್ನೇ ಕೊಟ್ಟ ದೇವರು ಮಗನ ಸಂಗಡ ಎಲ್ಲವನ್ನು ಕೊಡ್ತಾರೆ ಅಂತ ವಾಕ್ಯ. ಮತ್ತೆ ಧರ್ಮೋಪದೇಶ ಕಾಂಡ 6ನೇ ಅಧ್ಯಾಯ 10 ಮತ್ತೆ 11ನೇ ವಾಕ್ಯದಲ್ಲಿ ದೇವರು ಮೋಶೆಯ ಮುಖಾಂತರವಾಗಿ ಮಾತಾಡ್ತಾರೆ. ಈ ವಾಕ್ಯದಲ್ಲಿ ಒಳ್ಳೆ ಪಟ್ಟಣಗಳನ್ನು, ನೀವು ಕಟ್ಟದ ಮನೆಗಳನ್ನು, ಮತ್ತೆ ದ್ರಾಕ್ಷಿ ತೋಟಗಳು, ಎಲ್ಲ ಆಶೀರ್ವಾದವನ್ನು ಇಲ್ಲಿ ಹೇಳ್ಬಿಟ್ಟು ನೀವು ತಿಂದು ತೃಪ್ತಿಯಾಗಿರ್ಬೇಕು. ನಮ್ಮ ವಾಕ್ಯವನ್ನು ಮುಗಿಸುವಾಗ ಒಂದು ಮಾತಾಡ್ತಾರೆ, ಆಗ ದೇವರನ್ನು ಮರಿಬೇಡಿ ಅಂತ. ಈಗ ಒಂದು ನನಗೊಂದು ಡೌಟ್ ಅಲ್ಲ, ಒಂದು ವಿಷಯ. ಅನೇಕರು ಏನ್ ಅನ್ಕೊಂತಾರೆ ಅಂದ್ರೆ, ಶ್ರೀಮಂತರಾಗಿದ್ದ ತಕ್ಷಣ ಅಥವಾ ಆಶೀರ್ವಾದ ಐಶ್ವರ್ಯ ಬಂದಿದ ತಕ್ಷಣ ನಾವು ದೇವರನ್ನು ಮರ್ತು ಬಿಡ್ತೀವಿ ಅಂತ. ಅದು ರಾಂಗ್ ಕಾನ್ಸೆಪ್ಟ್. ನೋಡಿ, ದೇವರು ನಮ್ಮ ಅಗತ್ಯಗಳನ್ನು ಸಂಧಿಸುವಾಗ, ದೇವರು ನಮ್ಮನ್ನು ಆಶೀರ್ವದಿಸುವಾಗ ನಾವು ದೇವರನ್ನ ನೆನೆಸ್ಕೊಂತೀವಿ. ಆಕ್ಚುಲಿ ಅಯ್ಯೋ ಹೆಂಗಿದ್ನಪ್ಪ ನಾನು, ನನ್ನ ದೇವರು ಎಷ್ಟು ಉನ್ನತಕ್ಕೆ ತಂದಿದ್ದಾರೆ, ದೇವರು ನನಗೆ ಮನೆ ಕೊಟ್ಟಿದ್ದಾರೆ, ದೇವರು ನನಗೆ ಸಂಪಾದನೆಯನ್ನು ಆಶೀರ್ವದಿಸಿದ್ದಾರೆ, ನನ್ನ ಕುಟುಂಬದಲ್ಲಿ ಸಮಾಧಾನ, ನೆಮ್ಮದಿ, ಐಶ್ವರ್ಯವನ್ನು ಕೊಟ್ಟಿದ್ದಾರೆ. ದೇವರನ್ನ ನೆನೆಸ್ಕೊಂಡು ನಾವು ಸಂತೋಷ ಪಡ್ತೀವಿ, ನಾವು ದೇವ್ರಿಗಾಗಿ ಜೀವಿಸ್ತೀವಿ. ಇವ್ರನ್ನ ಬಿಟ್ಟು ಎಲ್ಲೋಗೋದು. ಸೊ ಅನೇಕರು ಅದು ಮಿಸ್ಕನ್ಸೆಪ್ಷನ್ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ದುಡ್ಡು ಐಶ್ವರ್ಯ ಬಂದಿದ ತಕ್ಷಣ ದೇವರನ್ನ ಬಿಟ್ಟು ಹೋಗ್ಬಿಡ್ತೀವಿ. ಇಲ್ಲ ಇಲ್ಲ ಇಲ್ಲ, ಐಶ್ವರ್ಯ ಬಂದಾಗ ನಾವು ದೇವರ ರಾಜ್ಯವನ್ನು ಕಟ್ಟುತ್ತೀವಿ. ದೇವರು ನನ್ನ ಜೀವಿತವನ್ನು ಬದಲಾಯಿಸಿದ್ದಾರೆ, ಈ ಸುವಾರ್ತೆ, ದೇವರ ಶುಭ ಸಂದೇಶ ಎಲ್ರಿಗೂ ಹೋಗ್ಬೇಕು ಅಂತ ನಾವು ಪ್ರಯತ್ನ ಪಡ್ತೀವಿ. ಸೊ ನಮ್ಮ ಥಿಂಕಿಂಗ್ಸ್ ಹಿಂಗಿರೋದು. ದೇವರು ನಮ್ಮನ್ನು ತೃಪ್ತಿಪಡಿಸುವಾಗ, ನಮ್ಮನ್ನು ಆಶೀರ್ವದಿಸುವಾಗ ನಾವು ದೇವರನ್ನು ನಾವು ಕೊಂಡಾಡ್ತೀವಿ. ಅಯ್ಯೋ ಎಂತ ಒಳ್ಳೆ ದೇವರು ನನ್ನ ಮೇಲಕ್ಕೆ ತಂದಿದ್ದಾರೆ ಅಲ್ವಾ ಅಂತ. ಓಕೆ, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ದೇವರು ಅಬ್ರಹಾಮನೊಂದಿಗೆ ಮಾಡಿದ ಒಡಂಬಡಿಕೆ ಅದು ಆಶೀರ್ವಾದದ ಒಡಂಬಡಿಕೆ, the covenant of blessings. So ಆದಿಕಾಂಡ 12ನೇ ಅಧ್ಯಾಯ 2-3 ವಾಕ್ಯದಲ್ಲಿ ನಾವು ಓದಿದ್ವಿ. ಇದನ್ನು ಆಶೀರ್ವದಿಸಿ ಆಶೀರ್ವದಿಸುವೆ, ನಿನ್ನ ಆಶೀರ್ವಾದ ನಿಧಿಯಾಗುವೆ, ನಿನ್ನನ್ನು ಹರಸುವವರನ್ನು ಹರಸ್ತೀನಿ, ನಿನ್ನ ಶಪಿಸೋರನ್ನು ಶಪಿಸ್ತೀನಿ ಅಂತ ಆಶೀರ್ವಾದದ ಒಡಂಬಡಿಕೆ. It's truly a blessing covenant. ಗಲಾತಿಯ 3ನೇ ಅಧ್ಯಾಯ 18ನೇ ವಾಕ್ಯವೂ ಸಹ ಹಂಗೆ ಹೇಳುತ್ತೆ. ದೇವರು ಅಬ್ರಹಾಮನಿಗೆ ವಾಗ್ದಾನದ ಮುಖಾಂತರವಾಗಿ ಬಾಧ್ಯತೆಯನ್ನು ಕೊಟ್ಟರು ಅಂತ, ಪ್ರಾಮಿಸ್, ವಾಗ್ದಾನದ ಮುಖಾಂತರವಾಗಿ. ಮತ್ತೆ 1 ತಿಮೊಥೆ 6ನೇ ಅಧ್ಯಾಯ 6ರಿಂದ 10ನೇ ವಚನವರೆಗೂ ನಾವು ಓದುವಾಗ ಅದನ್ನ ನಾವು ಅನೇಕ ವಿಷಯವನ್ನು ಕಲಿಬಹುದು. ಅದರಲ್ಲಿ ಅನೇಕರು ದುಡ್ಡಿಗೆ ಆಸೆ ಪಟ್ಟು ಅವರು ಹಿಂಜರಿಯೋದನ್ ಬಗ್ಗೆ ಅಲ್ಲಿ ಪೌಲನ್ ಹೇಳ್ತಾರೆ. ತಿನ್ನೋದು ಊಟ ಮತ್ತೆ ವಸ್ತ್ರ ಇದ್ರೆ ಸಾಕು ಅಂತ ಹೇಳ್ತಾರೆ. ಈಗ ನಿಮ್ಮನ್ನ ನೋಡಿ ಹೇಳ್ತೀನಿ, ನಿಮ್ಗೆ ಬರೀ ಊಟ ವಸ್ತ್ರ ಇದ್ರೆ ಸಾಕ? ನಿಮ್ ಮಕ್ಕಳಿಗೆ ಎಜುಕೇಶನ್ ಬೇಡವಾ? ಬೇರೆ ಕಾರ್ಯಗಳು ಬೇಡವಾ? ಈಗ ಮದುವೆ ಆಗದೆ ಇರೋ ವ್ಯಕ್ತಿಗಳಿಗೆ ಓಕೆ, ಅವ್ರಿಗೆ ಊಟ ವಸ್ತ್ರ ಇದ್ರೆ ಸಾಕು. ಮಕ್ಳಿರೋರ್ಗೆ ಎಜುಕೇಶನ್ಗೆ ಏನ್ ಮಾಡ್ತೀರಾ? ಎಷ್ಟು ಅಗತ್ಯಗಳೈತೆ, ಅದೆಲ್ಲ ಬೇಡವಾ? ಬೇಕು. ಸೊ ಅದರಿಂದ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಸ್ವಲ್ಪ ಜನರು ಕೆಲವರು ದುಡ್ಡಿಗೆ ಆಸೆ ಪಟ್ಟು ದುಡುಕಿ ಅವ್ರು ಅನೇಕ ಬಾಧೆಗಳಿಂದ ಚುಚ್ಕೊಂತಾರಂತ. ಕೆಲವೊಬ್ರು 2 ತಿಮೋತಿ 4:10 ವಾಕ್ಯದಲ್ಲಿ ದೇಮನ್ ಬಗ್ಗೆ, ದೀಮಸ್ ಬಗ್ಗೆ ನಿಮ್ಗೆ ಹೇಳಿದೆ. ದೇಮನ್ ಬಗ್ಗೆ ಅವನು ಇಹಲೋಕವನ್ನು ಆಸೆ ಪಟ್ಟು ಥೆಸಲೋನಿಕಗೆ ಹೋದ ಅಂತ. ಮತ್ತೆ ಕೊನೆಯದಾಗಿ 100 ಕುರಿಗಳಿತ್ತು ಹಟ್ಟಿಯಲ್ಲಿ, ಒಂದು ಕಳೆದೋಯ್ತು. ಒಂದನ್ನು ಹುಡ್ಕೊಂಡು ಯೇಸು ಸ್ವಾಮಿ ಹೋದ್ರು. 99 ಕುರಿಯನ್ನು ಹಟ್ಟಿಯಲ್ಲಿ ಕುರುಬನ ಕೈಯಲ್ಲಿ ಕೊಟ್ಟೋದ್ರು. ಆ 99 ಕುರಿಗಳನ್ನ ಬೆಳೆಸೋದು, ಬೋಧನೆ ಮಾಡಿ ಅದು ಪುಷ್ಟಿಯಾಗಿರ್ಬೇಕು, ಪುಷ್ಟಿಯಾದ ಆಹಾರವನ್ನು ಕೊಡೋದು ಆ ಕುರುಬನ ಕೆಲಸ. ಆ ಒಂದು ಕುರಿಯನ್ನು ಹುಡ್ಕೊಂಡು ಯೇಸು ಸ್ವಾಮಿ ಹೋದ್ರು. ಈಗ ಸಭೆ 99 ಕುರಿಗಳಿಗೋಸ್ಕರ ನಾವು ಬೋಧನೆ ಮಾಡ್ಬೇಕು. ಆ ಒಂದು ಕುರಿಗಳನ್ನು ದೇವರು ನೋಡ್ಕೊಂತಾರೆ. ಅದರಿಂದ ದೇವ್ ಜನರ 99 ಕುರಿ ಬೆಳೆಸ್ಬೇಕು, ಬೆಳಿಬೇಕು, ಆತ್ಮಿಕವಾಗಿ ಬೆಳಿಬೇಕು, ಆರ್ಥಿಕವಾಗಿ ಬೆಳಿಬೇಕು, ಎಲ್ಲಾ ರೀತಿಯಲ್ಲೂ ಬೆಳಿಬೇಕು. ಅದರಿಂದ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಐತೆ ಪ್ರಾಸ್ಪರಿಟಿಯಲ್ಲಿ. ನಾವು ಸ್ವಲ್ಪ ಕ್ಲಿಯರ್ ಆಗಿರ್ಬೇಕು. ಆಶೀರ್ವಾದ ಯೆಹೋವನಿಂದ ಬರೋದು ಅಂತ ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ.